ಎಲ್ಲರೂ ಬನ್ನಿ ವಿತ್ your family and ನಿಮ್ಮ ಯಾರ್ಯಾರು ಇಲ್ಲೋ ಅವ್ರಿಗೂ ಸಹ ಎಲ್ಲರಿಗೂ ಸ್ಪ್ರೆಡ್ ಮಾಡಿ, ಎಲ್ಲರನ್ನೂ ಕರ್ಕೊಂಡು ಬನ್ನಿ. ನಾಲ್ಕನೇ ತಾರೀಕು ಐದು ಗಂಟೆಯಿಂದ ಆ, ಒಂಬತ್ತು ಗಂಟೆ ತನಕ ಇರುತ್ತೆ. ಸೇಮ್ ಜಾಗ, ನ್ಯಾಷನಲ್ ಕಾಲೇಜ್ ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜೊತೆ ಸ್ಪಾರ್ಕ್ ಇವೆಂಟ್ಸ್ ಅವರು ಸಹ ಆ, ಜೊತೆ ಸೇರಿದ್ದಾರೆ. ಸೊ ಎಲ್ಲರೂ ಸೇರಿ ಈ ಇವೆಂಟ್ನ ಒಂದು ವೆರಿ ಸಕ್ಸಸ್ಫುಲ್ ಇವೆಂಟ್ ಆಗಿ ಈ ವರ್ಷನೂ ಮಾಡಬೇಕು ಅಂತ ಅನ್ಕೋತಾ ಇದೀವಿ. ಆ, ನೀವೆಲ್ಲರೂ ಸಹಾಯ ಮಾಡಿ, ಸಹಕರಿಸಿ. Thank you so much for everything. And inauguration ಎಲ್ಲ ಇನ್ವಿಟೇಷನ್ ಕಾಪೀಸ್ ಬಂದಿದೆ ಅನ್ಕೋತೀನಿ. ಆ, ಬೇರೆ ಏನಾದರೂ ಡೌಟ್ಸ್ ಇದ್ರೆ ಕೇಳ್ಬೋದು. Thank you so much.
ಈ ವರ್ಷ ಬೆಳೆ ಕಡಿಮೆ ಇರೋದ್ರಿಂದ.
ಮಾಡ್ತಾ ಇದೀವಿ ಅದು ಖಾರದಲ್ಲಿ. ಅದನ್ನ ಬಿಟ್ಟು ಅವರೇಬೇಳೆ ಫ್ಲೇಕ್ಸ್ ಅಂತ ಐಸ್ ಕ್ರೀಮ್ ವೆರೈಟಿ, ಒಂದು ಡಿಫ್ರೆಂಟ್ ವೆರೈಟಿ ಆಫ್ ಅವರೇಬೇಳೆ ಐಸ್ ಕ್ರೀಮ್. ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಇಪ್ಪತ್ನಾಲ್ಕನೇ ಅವರೇಬೇಳೆ ಮೇಳ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ಐದನೇ ತಾರೀಕು ಉದ್ಘಾಟನೆ ನಡೆಯಲಿದೆ, ಆ, ಬೆಳಿಗ್ಗೆ ಹತ್ತು ಗಂಟೆಗೆ. ಸೊ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಐದನೇ ತಾರೀಕಿಂದ ಒಂಬತ್ತನೇ ತಾರೀಕು ಐದು ದಿವಸ ಈ ಅವರೆ ಮೇಳ ನಡೆಸ್ತಾ ಇದ್ದೀವಿ. ಆ, ಎಲ್ಲರೂ ಆ, ಬಂದು ಆ, ಈ ವರ್ಷ ಎಲ್ಲ ಆರ್ಗನೈಸ್ಡ್ ವೇ ಆಗಿ, ಹೈಜಿನಿಕ್ ಆಗಿ ಈ ಅವರೆ ಮೇಳನ ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಏನೇನು ಪ್ರಾಬ್ಲಮ್ಸ್ ಆಗಿತ್ತು ಅದೆಲ್ಲ ಕರೆಕ್ಟ್ ಮಾಡಿಕೊಂಡು, ಸೊ ಪ್ರಾಪರ್ ಕೇರ್ ತೊಗೊಂಡು, ವಿತ್ ಟ್ರಾಫಿಕ್ ಅವ್ರದ್ದು, ಪೊಲೀಸ್ ಅವ್ರದ್ದು, fire, B B M P ಎಲ್ಲರ ಸಪೋರ್ಟಿಂದ ಈ ಅವರೆ ಮೇಳನ ಒಂದು ಆರ್ಗನೈಸ್ಡ್ ವೇ ಆಗಿ ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ ಆ, ರೈತರಿಗೆ ಅವ್ರು ಬಂದು ಅವ್ರ ಪ್ರಾಡಕ್ಟ್ನ ಸೇಲ್ ಮಾಡೋದಕ್ಕೆ. ಪ್ಲಸ್ ಈ ವರ್ಷ ಬೆಳೆ ತುಂಬ ಕಡಿಮೆ ಇರೋದ್ರಿಂದ ನಿಮ್ಮೆಲ್ಲರ ಕಡೆಯಿಂದನೂ ಸಪ್ ನಾನು ಅವ್ರ ಪರವಾಗಿ ಸಪೋರ್ಟ್ ಕೇಳ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಬನ್ನಿ ಆ್ಯಂಡ್ ಅವರೇ ಮೇಳನ ಈ ವರ್ಷ ಸಹ ಯಶಸ್ವಿಗೊಳಿಸೋಣ. ಮತ್ತು ಈ ವರ್ಷ ಆ, ನಾವು ಕಾರ್ನಿವಲ್ಲು ಮತ್ತು ಎಲ್ಲ ಮಾಡಿದ್ದೀವಿ. ಸೊ ಮಕ್ಕಳಿಗೆ ಆ್ಯಂಡ್ ಮಿಡಲ್ ಏಜ್ ಅವರಿಗೆ ಒಳ್ಳೆ ಗೇಮ್ಸ್ ಇರುತ್ತೆ ಮತ್ತು ಮ್ಯೂಸಿಕ್ ಇದೆ and food. V I P section separate ಆಗಿರುತ್ತೆ, ಸೀನಿಯರ್ ಸಿಟಿಸನ್ಗೆ ಸೆಪ್ರೇಟ್ ಇರುತ್ತೆ. ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಎಲ್ಲರೂ ಬಂದು ಇವೆಂಟ್ನ ಎಂಜಾಯ್ ಮಾಡಲಿ ಅಂತ ಈ ವರ್ಷ ತುಂಬ ಆರ್ಗನೈಸ್ಡ್ ಆಗಿ ಆರ್ಗನೈಸ್ ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. Thank you.
Condiments ಅಂತ. ನನ್ನ ಮಗಳಿಗೆ ಆಗ ಆರು ವರ್ಷ, ನನ್ನ ಮಗನಿಗೆ ಮೂರು ವರ್ಷ. ನಾನು ಮನೆ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಸಣ್ಣ ಮನೆಯಲ್ಲಿ ಮೂವತ್ತೆರಡು ವರ್ಷದಿಂದ ವಾಶ್ವಿ ಕಾಂಡಿಮೆಂಟ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಇದು ಇಷ್ಟು ಮಹತ್ತರವಾಗಿ ಬೆಳೆಯುತ್ತೆ ಅಂತ ಅಂದ್ಕೊಂಡಿಲ್ಲ. ನಾನೆಲ್ಲ ಹೆಣ್ಮಕ್ಳಿಗೆ ಹೇಳೋದಿದೆ ಇಷ್ಟೇ, ಅವರು ಮನೆ ಜವಾಬ್ದಾರಿ ಅವರು ತಗೊಳ್ಳಿ, ಎಲ್ಲರೂ ಬೆಳೀಲಿ, ಅವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಈಗ ನಮ್ಮ ನಾವು ರೈತರಿಗೆ ನಾವು ಬೆಂಬಲ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮಗೆ ಊಟನೂ ಸಿಗೋದಿಲ್ಲ.
ಮಾತ್ರೆಗಳಲ್ಲೇ ನಾವು ಹೊಟ್ಟೆ ತುಂಬಿಸ್ಕೋಬೇಕಾಗುತ್ತೆ. ಆ ಇದನ್ನು ನಾವು ಎಲ್ಲ ಇವಾಗ ಗಣ್ಯ ವ್ಯಕ್ತಿಗಳು ಯಾರಿದ್ದಾರೋ ಅವರಲ್ಲಿ ನನ್ನ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಅವ್ರಿಗೆ ಬೆಂಬಲ ನೀಡಿ. ಅವರು ಅವರು ಮುಂದೆ ಇನ್ನೂ ಚೆನ್ನಾಗಿದ್ದರೆ ನಮ್ಮ ದೇಶನೂ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಆರೋಗ್ಯವಂತರಾಗಿರ್ತಾರೆ ಅಂತಲೇ ಕೇಳ್ಕೊಳ್ತೀನಿ. ನನ್ನ ಮಕ್ಕಳು ಎಜುಕೇಟೆಡ್ ಆಗಿರೋದ್ರಿಂದ ಇಷ್ಟೆಲ್ಲ ಕೇರ್ ತಗೊಂಡು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ಅವ್ರಿಗೂ ನಾನು ಖುಷಿ ಪಡ್ತೀನಿ. ತಮ್ಮ ಮೀಡಿಯಾ ಅವ್ರಿಗೂ ನಾನು ಇಷ್ಟು ವರ್ಷಗಳಿಂದನೂ ನಿಮಗೆ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಬಂದಿದ್ದೀನಿ. ಈ ಸಲವೂ ನಿಮ್ಮ ಸಹಕಾರ ಎಲ್ಲನೂ ಇರಬೇಕು ಅಂತ ಕೇಳ್ಕೊಳ್ತೀನಿ.